ಹೇ ಐ ಯು ಫೀಲಿಂಗ್ ದಟ್ ಯುವರ್ ಲೈಫ್ ಸೀಮ್ಸ್ ಎಕ್ಸ್ಟ್ರೀಮ್ಲಿ ಕಾಂಟ್ರಡಿಕ್ಟರಿ ಟು ದ ಪ್ರಾಮಿಸಸ್ ಆಫ್ ಗಾಡ್ ಓವರ್ ಯರ್ ಲೈಫ್ ದೇವರು ನಿಮ್ಮ ಜೀವಿತದಲ್ಲಿ ಮಾಡಿದಂಥ ವಾಗ್ದಾನಗಳಿಗೆ ವಿರುದ್ಧವಾಗಿಯೇ ನಿಮ್ಮ ಜೀವಿತವು ಈಗ ಇದೆಯಾ ಯು ಆರ್ ಲುಕಿಂಗ್ ಆಟ್ ಅದರ್ ಪೀಪಲ್ ಆ್ಯಂಡ್ ಸೇ ಲುಕ್ ಎಟ್ ದೆಮ್ ದೇ ಡೋಂಟ್ ಇವೆನ್ ಹನರ್ ಗಾಡ್ ದೇ ಆರ್ ನಾಟ್ ಈವೆನ್ ಟ್ರಸ್ಟಿಂಗ್ ಇನ್ ಗಾಡ್ ದೇ ಆರ್ ನಾಟ್ ಸರ್ವಿಂಗ್ ಗಾಡ್ ಲೈಕ್ ಐ ಆಮ್ ದೇ ಆರ್ ನಾಟ್ ಈವನ್ ಫೇಟ್ಫುಲ್ ಟು ಗಾಡ್ ಅಂಡ್ ಲುಕ್ ಎಟ್ ದ್ ದೇರ್ ಜಸ್ಟ್ ಲೈಫ್ ಅಥವಾ ನೀವು ಹೇಳ್ತಿದ್ದೀರ ನನ್ನ ಹಾಗೆ ದೇವರನ್ನ ಗೌರವಿಸುವುದಿಲ್ಲ ನಂಬುವುದಿಲ್ಲ ದೇವರ ಸೇವೆಯನ್ನು ಮಾಡುವುದಿಲ್ಲ ಆದರೂ ಬೆಳೀತಾ ಇದ್ದಾರೆ ನನ್ನ ಜೀವಿತ ನೋಡಿ ಎಂಬುದಾಗಿ ನೀನು ಹೇಳ್ತಾ ಸಿ ಐ ಯು ಟು ಟು ಹಾರ್ಸಸ್ ದಿಸ್ ದಿಸ್ ಬಿಕಾಸ್ ಅ ಇದೀಯ ವರ್ಡ್ ನೋಡಿ ಗಮನವಿಟ್ಟು ಈ ಒಂದು ಮಾತನ್ನು ನೀವು ಕೇಳಬೇಕೆಂಬುದಾಗಿ ನಾನು ಬಯಸ್ತೇನೆ See, I'm going to talk to you from the life of Abraham. See, the first thing I want to tell you is found in Genesis chapter 17, verse 4 to 6, where God speaks to Abraham and changes his name from Abraham to Abraham, saying, You're going to be the ಫಾದರ್ ಆಫ್ ಮಲ್ಟಿಟ್ಯೂಡ್ಸ್ ಫಾದರ್ ಆಫ್ ಮೆನಿ ನೇಷನ್ಸ್ ಹದಿನೇಳು ನಾಲ್ಕರಿಂದ ಹಾರ್ಲಿ ನಾವು ನೋಡ್ತೇವೆ ದೇವರು ಅವನಿಗೆ ನೀನು ಇನ್ನು ಮುಂದೆ ಅಬ್ರಹಂ ಎಂದು ಹೆಸರಿಸುವುದಿಲ್ಲ ನಿನ್ನನ್ನು ಅನೇಕ ಜನಾಂಗಗಳಿಗೆ ಮೂಲ ಪಿತೃವಾಗಿ ನೇಮಿಸಿರುವುದರಿಂದ ನಿನಗೆ ಅಬ್ರಹಾಮನ್ ಎಂದು ಹೆಸರು ಬರುವುದು ಎಂಬುದಾಗಿ ನೋಡುತ್ತೇವೆ ಆ್ಯಂಡ್ ಈವನ್ ಸೇಸ್ ಯು ವುಡ್ ಬಿ ಎಕ್ಸ್ಟ್ರೀಮ್ಲಿ ಫ್ರೂಟ್ಫುಲ್ ಆ್ಯಂಡ್ ಯುವರ್ ಡಿಸೆಂಡೆನ್ಸ್ ವಿಲ್ ಬಿಕಮ್ ಮೆನಿ ನೇಷನ್ಸ್ ಹಾಗೆ ನಾವು ಮುಂದಕ್ಕೆ ನೋಡ್ತೇವೆ ನೀನು ಅತ್ಯಧಿಕವಾದ ಸಂತಾನವನ್ನ ಹೊಂದಿಕೊಳ್ಳುತ್ತಿ ನಿನ್ನಿಂದ ಜನಾಂಗಗಳು ಉತ್ಪತ್ತಿಯಾಗುವರು ಎಂಬುದಾಗಿ ದಿಸ್ ಸೀಮ್ಸ್ ಲೈಕ್ ಅನ್ಅೇಸಿಂಗ್ ಪ್ರಾಮಿಸ್ ಫ್ರಮ್ ಗಾಡ್ ನೋಡಿ ಇದು ತುಂಬಾ ಒಂದು ಆಶ್ಚರ್ಯವಾಗಿರುವಂತಹ ವಾಗ್ದಾನ ದೇವರಿಂದ ಅಬ್ರಾಹ್ಮನಿಗೆ ಬಟ್ ಇಫ್ ಯು ಸಿ ಎಬ್ರಾಹಮ್ ಇಸ್ ಆಲ್ಸೋ ಹ್ಯೂಮನ್ ಲೈಕ್ ಯು ಎ ಆದರೆ ಅಬ್ರಾಹ್ಮನ್ ನಿನ್ನ ಅನ್ನ ಹಾಗೆ ಮನುಷ್ಯನಾಗಿದ್ದಾನೆ ಅಲ್ವಾ ಸಿ ದೇರ್ ವಾಸ್ ಅ ಟೈಮ್ ವೆನ್ ಈ ಹ್ಯಾಸ್ ಅ ಕಾನ್ವರ್ಸೇಷನ್ ವಿತ್ ಗಾಡ್ ಇನ್ ಜೆನಿಸಿಸಿಸ್ ಫಿಫ್ಟೀನ್ ವರ್ಸ್ ತ್ರೀ ಹೀ ಇಸ್ ಟೆಲಿಂಗ್ ಗಾಡ್ ಯು ಹವ್ ನಾಟ್ ಈವನ್ ಗಿವನ್ ಮೀ ಎನಿ ಡಿಸೆಂಡೆನ್ಸ್ ಆನ್ ಮೈ ಓನ್ ಆ ಮತ್ತೆ ದೇವರು ಒಂದು ಸಾರಿ ಮಾತನಾಡುವಾಗ ಹದಿನೈದು ಮೂರಲ್ಲಿ ನಾವು ನೋಡ್ತೇವೆ ನೀನ್ ನನಗೆ ಸಂತಾನವನ್ನ ಇನ್ನೂ ಕೊಟ್ಟಿಲ್ಲವಲ್ಲ ಎಂಬುದಾಗಿ ಅವನು ದೇವರೊಂದಿಗೆ ಮಾತಾಡ್ತಾನೆ ಇನ್ ಡಿಸ್ಕರೇಜ್ಮೆಂಟ್ ಸನ್ ಲೈಕ್ ಆಲ್ಸೋ ಫೀಲಿಂಗ್ ಲೈಕ್ ಹೌ ಮೆನಿ ಟೈಮ್ಸ್ ಸೊ ಅನೇಕ ಸಾರಿ ನಾವು ಭಾವಿಸುವ ಹಾಗೆ ಇಲ್ಲಿ ಅಬ್ರಾಹ್ಮನು ಕೂಡ ತನ್ನ ಆಸ್ತಿ ಎಲ್ಲ ತನ್ನ ಸೇವಕರಿಗೆ ಹೋಗ್ತದೆ ತನ್ನ ಮಗನಿಗೆ ಹೋಗುದಿಲ್ಲವಲ್ಲ ಎಂಬುದಾಗಿ ಅವನು ಬೇಸರಿಕೆಯನ್ನು ಇಲ್ಲಿ ವ್ಯಕ್ತಪಡಿಸುತ್ತಿದ್ದಾನೆ ಸಿ ನಿಸಾರತೆಯ ಒಂದಿಗೆ ಹೇಳ್ತಾ ದ ಆಗುವುದಿಲ್ಲ ಎಂಬುದಾಗಿ ಆತನೊಂದಿಗೆ ಹಂಚಿಕೊಳ್ಳುವಂಥದ್ದು ಕೂಡ ಒಳ್ಳೇದಾಗಿದೆ ಸಿ ಐ ವಾಸ್ಥಿಂಗ್ ಕಾಟ್ ಮೈ ಅಟೆನ್ಶನ್ ಟ್ವೆಂಟಿ ನಾ ನೋಡಿ ನಾನು ವಾಕ್ಯವನ್ನು ಓದುವಾಗ ನನ್ನ ಒಂದು ಗಮನವನ್ನು ಈ ಒಂದು ವಚನ ಸೆಳಿತು ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ದಿಸ್ ಇಸ್ ರೆಕಾರ್ಡಿಂಗ್ ಆಫ್ಟರ್ ಐಸಕ್ ವಾಸ್ ಬಾರ್ನ್ ಆಫ್ಟರ್ ಐಸಕ್ ಗ್ರೂ ಅಪ್ ಅಪ್ನ್ ಗಾಡ್ ಟೆಸ್ಟೆಡ್ ಏಬ್ರಾಹಾಮ್ ಟು ಐಸಕ್ ನೋಡಿ ಇಲ್ಲಿ ಬರೆದಿರುವಂಥ ಎಲ್ಲ ಘಟನೆಗಳು ಕೂಡ ಈಗಾಗಲೇ ಆ ಇಸಾಕ್ ಜನಿಸಿದ್ದಾನೆ ಇಸಾಕನು ಬೆಳೆದಿದ್ದಾನೆ ಅದ ನಂತರ ಇವೆಲ್ಲವೂ ಕೂಡ ಇಲ್ಲಿ ಬರೆದಿರುವಂಥದ್ದು ಇನ್ ವರ್ಸ್ ಟ್ವೆಂಟಿ ಇಟ್ಸ್ ಎ ಸೂನ್ ಆಫ್ಟರ್ ಆಲ್ ಆಫ್ ದಿಸ್ ಏಬ್ರಾಹಾಮ್ ಹರ್ಡ್ ದಟ್ ಇಸ್ ಬ್ರದರ್ ನೇಹರ್ಡ್ ಬೋರ್ನ್ ಸನ್ಸ್ ಸೊ ನೋಡಿ ಆ ಬ್ರಾಹ್ಮಣಿಗೆ ಒಂದು ಸಂದೇಶ ಬರ್ತದೆ ತನ್ನ ತಮ್ಮನಾದ ನಾಹೋರನಿಗೆ ಆ ಮಿಲ್ಕ್ಗಳಲ್ಲಿ ಎಂಟು ಮಂದಿ ಮಕ್ಕಳು ಹುಟ್ಟಿದರು ಎಂಬುದಾಗಿ ಟು ಚಿಲ್ಡ್ರನ್ ಆಲ್ಸೋ ಫೋರ್ ಮೋರ್ ಟ್ರೂ ಅ ಸೊ ಹಾಗೆ ನೋಡಿ ಆ ಒಂದು ಎಂಟು ಮಕ್ಕಳ ಜೊತೆಯಲ್ಲಿ ತನ್ನ ಇನ್ನೂ ನಾಲ್ಕು ಜನ ಮಕ್ಕಳಿಗೆ ಹುಡ್ತಾರೆ ಎಂಬುದಾಗಿ ನಾವು ನೋಡುತ್ತೇವೆ ಸಿ ದಿಸ್ ಇಸ್ ದ ಕಾಂಟ್ರಿಡಿಕ್ಷನ್ ನೋಡಿ ಇದೇ ವ್ಯತಿರಿಕ್ತ ಎಂಬುದಾಗಿ ನಾವು ನೋಡುತ್ತೇವೆ ಗಾಡ್ ಗೇವ್ ಅ ಕಾಲಿಂಗ್ ಅಪೌನ್ ಎಬ್ರಹಾಮ್ ಅ ಬಿಗ್ ಪ್ರಾಮಿಸ್ ದಟ್ ಹಿಲ್ ಬಿ ಅ ಫಾದರ್ ಟು ಬಟ್ ಈ ವರ್ ಸ್ಟ್ರಗ್ಲಿಂಗ್ ಟು ಗೆಟ್ ಒನ್ ಚೈಲ್ಡ್ ವೆರ್ಸ್ ಇಸ್ ಬ್ರದರ್ ಹೂ ಬ್ರದರ್ಹುಡ್ ನಾಟ್ ಕಾಲಿಂಗ್ ಹ್ಯಾಟ್ ಟ್ವೆಲ್ ಚಿಲ್ಡ್ರೆನ್ ನೋಡಿ ಇಲ್ಲಿ ದೇವರು ಆ ಬ್ರಾಹ್ಮಣನ ಕರೆದು ಅವನಿಗೆ ಒಂದು ಜನಾಂಗಗಳ ಒಂದು ವಾಗ್ದಾನವನ್ನು ಮಾಡಿದ್ದಾನೆ ಆದರೆ ತನ್ನ ತಮ್ಮನಿಗೆ ನೋಡಿ ಅವನಿಗೆ ಯಾವ ವಾಗ್ದಾನವಿಲ್ಲ ಅವನೊಬ್ಬ ಅನ್ಯನಾಗಿ ಜೀವಿಸ್ತಿದ್ದಾನೆ ಆದರೆ ಅವನಿಗೆ ಎಂಟು ಜನ ಮಕ್ಕಳನ್ನು ದೇವರು ಕೊಟ್ಟಿದ್ದಾರೆ ಸಿ ಥಿಂಕ್ ಅಬೌಟ್ ಯೋರ್ ಲೈಫ್ ಅಂಡ್ ಯುವರ್ ಸೈ ಯು ನೋ ಜಾನ್ ಯು ನೋ ದೋಸ್ ಪೀಪಲ್ ಆರ್ ಫ್ಲಾರಿಷಿಂಗ್ ಬಟ್ ಅನ್ ಸೆಂಡ್ ಇಟ್ಸ್ ಲು ಲುಕಿಂಗ್ ಇಟ್ ಇನ್ ದ ನ್ಯಾಚುರಲ್ ಥಿಕ್ ಆಫ್ ಇಟ್ ಇನ್ ದ ಸೂಪರ್ ನ್ಯಾಚುರಲ್ ರೆಲ್ಡ್ ಸೀನ್ ಆಫ್ಟರ್ ಥೌಸಂಡ್ಸ್ ಆಫ್ ಇಯರ್ಸ್ ಈವನ್ ನಾವ್ ಎವ್ರಿಬಡಿ ಸೇಸ್ ಐ ಎಂ ಆಫ್ ದ ಸೀಡ್ ಆಫ್ ಏಬ್ರಹಾಮ್ ಐ ಆಮ್ ಕನೆಕ್ಟಿಂಗ್ ಮೈ ಸೆಲ್ಫ್ ವಿತ್ ಏ್ರಹಾಮ್ ನೋಬಡಿ ಈವನ್ ಸೇಸ್ ಐ ಫೀಲ್ ಲೈಕ್ ಐ ಎಂ ಇನ್ ದ ಸೀಡ್ ಆಫ್ ನೇಹಾಲ್ ನೋಡಿ ನಾವು ಇದನ್ನು ಸ್ವಾಭಾವಿಕವಾಗಿ ನೋಡದೆ ನಾವು ಅಸ್ವಾಭಾವಿಕವಾಗಿ ನಾವು ಇದನ್ನು ನೋಡಬೇಕಾಗ್ತದೆ ಸಾವಿರಾರು ವರ್ಷಗಳ ನಂತರವೂ ಕೂಡ ಇಂದಿಗೂ ಕೂಡ ಅನೇಕರು ನಾನು ಅಬ್ರಹ್ಮಿಕೊಂಡು ಒಂದು ಮಗನು ಒಂದು ಸಂತತಿ ಎಂಬುದಾಗಿ ಹೇಳ್ತಾರೆ ಯಾರು ಕೂಡ ನಾನು ನಾಹೋರನ ಸಂತತಿ ಎಂಬುದಾಗಿ ಯಾರು ಕೂಡ ಹೇಳುವುದಿಲ್ಲ ಸಿ ದಾಟ್ ಇಸ್ ವಾಟ್ ಗಾಡ್ಲಿ ಬ್ಲೆಸ್ಸಿಂಗ್ ಲುಕ್ಸ್ ಲೈಕ್ ನೋಡಿ ದೇವಿ ದೇವ ರೀತಿಯಾಗಿರುವಂತಹ ಆಶೀರ್ವಾದವು ಇದೇ ರೀತಿಯಾಗಿ ಕಾಣಿಸ್ತದೆ ಇಟ್ ಮೇ ನಾಟ್ ಲುಕ್ ಗ್ರೇಟ್ ಇನ್ ದ ನ್ಯಾಚುರಲ್ ಬಟ್ ಎಟ್ ಇಟ್ ಫ್ರಮ್ ಹೈನ್ ಸೈಟ್ ಯು ವಿಲ್ ಸೇ ವಿಸ್ ಇಸ್ ನಥಿಂಗ್ ವಿತ್ ದ ಹ್ಯಾಂಡ್ ಆಫ್ ಗಾಡ್ ನೋಡಿ ಸ್ವಾಭಾವಿಕವಾಗಿ ಇದು ಅಷ್ಟು ಆಶ್ಚರ್ಯವಾಗಿರುವುದಿಲ್ಲ ಆದರೆ ನಾವು ಇದನ್ನು ಆತ್ಮಿಕವಾಗಿ ನೋಡುವಾಗ ಓ ಇದು ದೇವರ ಕೈ ಕೆಲಸವೇ ಎಂಬುದಾಗಿ ನಮಗೆ ಅರ್ಥವಾಗ್ತದೆ ಸಿ ಟಿಲ್ ಐ ಟೋಲ್ಡ್ ಯು ದಿಸ್ ಎಕ್ಸಾಂಪಲ್ ಮೆನಿ ಆಫ್ ಯು ಮೆ ನಾಟ್ ಈವನ್ ನೋ ನಾಹೋರ್ ಎಬ್ರಹಾಮ್ಸ್ ಬ್ರದರ್ ಅಂಡ್ ಯು ವುಡಂಟ್ ಹ್ಯಾವ್ ಈವನ್ ನೋನ್ ದಟ್ ಈ ಹ್ಯಾಡ್ ಏಯ್ಟ್ ಸನ್ಸ್ ಅಂಡ್ ಪ್ಲಸ್ ಫೋರ್ ಟ್ವೆಲ್ ಸನ್ಸ್ ಟೋಟಲ್ ಯು ವುಡಂಟ್ ಹವ್ ಇವೆನ್ ನೋನ್ ದಟ್ ಬಟ್ ಯಸ್ ದಿಂಗ್ ಈವೆನ್ ನಾವು ಐ ವಾಂಟ್ ಇಟ್ ಅಂಡರ್ಸ್ಟ್ಯಾಂಡ್ ದಟ್ ಯು ನೋ ಇನ್ ದ ನ್ಯಾಚುರಲ್ ವಟ್ ಎವರ್ ಇಟ್ ಲುಕ್ಸ್ ಲೈಕ್ ಅಂಡರ್ಸ್ಟ್ಯಾಂಡ್ ದಟ್ ಗಾಡ್ಸ್ ಸೂಪರ್ ನ್ಯಾಚುರಲ್ ಪ್ಲಾಟ್ಸ್ ಆರ್ ಮಚ್ ಬೆಟರ್ ಸೊ ಟ್ರಸ್ಟ್ ಇಟ್ ನಿಮಗೆ ನಾನು ಹೇಳಿರುವಂತಹ ಈ ಅಬ್ರಹ್ಮನ ಬಗ್ಗೆ ಆಗಲಿ ನಾಹುರನ ಬಗ್ಗೆ ಆಗಲಿ ಆ ಎಂಟು ಜನ ಮಕ್ಕಳ ಬಗ್ಗೆ ಆಗಲಿ ನಿಮಗೆ ಗೊತ್ತಿಲ್ಲದೆ ಇರಬಹುದು ಆದರೆ ಯಾವಾಗಲೂ ಕೂಡ ದೇವರು ಮಾಡುವಂತಹ ಅಸಾಧಾರಣವಾಗಿರುವಂಥ ಕಾರ್ಯಗಳ ಮೇಲೆ ನಂಬಿಕೆ ಇಡಿ ಸೊ ಈವೆನ್ ವೆನ್ ಲೈಫ್ ಸೀಮ್ಸ್ ಕಾಂಟ್ರಡಿಕ್ಟ್ರಿ ಟ್ರಸ್ಟ್ ಗಾಡ್ ಅಂಡ್ ಹಿಸ್ ಪ್ಲಾನ್ಸ್ ಇಟ್ಸ್ ಆಲ್ವೇಸ್ ಗೋನ್ ಬಿ ಬ್ಯೂಟಿಫುಲ್ ಎ ಮೇನ್ ನಿಮ್ಮ ಜೀವಿತವು ವ್ಯತಿರಿಕ್ತವಾಗಿ ಕಾಣಿಸ್ತಾ ಇದ್ರು ಕೂಡ ದೇವರ ಮೇಲೆ ನಂಬಿಕೆ ಇಡಿ ಆತನದನ್ನು ಆಶೀರ್ವದಿಸ್ತಾನೆ ಆಮೇನ್